ಗವಾಯಿ ಅವ್ರ ಮೇಲೆ ಯಾಕೆ ಅವರಿಗೆ ಸಿಟ್ಟು ಅಂದರೆ, ಅವರು ಸಂವಿಧಾನದ ಆಶಯಗಳನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ತಾಯಿಯವರು ಆ ಏನೋ ಆರ್ ಎಸ್ ಎಸ್ ಅವರು ಆಹ್ವಾನಿಸಿದ್ರು ಕೂಡ ಅದನ್ನು ನಿರಾಕರಣೆ ಮಾಡಿದ್ದು ಅವರಿಗೆ ಬಹು ದೊಡ್ಡ ರೀತಿಯ ಹಿನ್ನಡೆ. ಅದು ಇಡೀ BJP ಮತ್ತು ಆರ್ ಎಸ್ ಎಸ್ ಅಲ್ಲಿರುವಂಥವರ ಎಲ್ಲರ ಮನಸ್ಥಿತಿ ಇದೇ ಇದೆ. ಇದೇ ಹೋಮ್ ಮಿನಿಸ್ಟರ್ ಏನು ಹೇಳಿದ್ರು ಪಾರ್ಲಿಮೆಂಟ್ನಲ್ಲಿ, ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ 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 ಅನ್ನೋದೇ ಒಂದು ದೊಡ್ಡ ಪ್ಯಾಷನ್ ಆಗಿಬಿಟ್ಟಿದೆ. ಅದ್ರ ಬದಲು ದೇವ್ರ ಹೆಸರು ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಂತ ಈ ಮನುಷ್ಯನೇ ಹೇಳ್ದ ಅಂದಮೇಲೆ ಇನ್ನು ಬಿ ಜೆ ಪಿಯ ಮತ್ತು ಆರ್ ಎಸ್ ಎಸ್ನ ಸಂಘ ಪರಿವಾರದ ಮನಸ್ಥಿತಿ ಏನು ಅನ್ನೋದನ್ನು ನಾವು ಊಹೆ ಮಾಡ್ಕೊಳ್ಬೋದು.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಚಪ್ಪಲಿ ಎಸೆಯಲು ಪ್ರಯತ್ನಿಸಿದಂಥ ಘಟನೆ ದೇಶಾದ್ಯಂತ ಆಕ್ರೋಶವನ್ನು ಹುಟ್ಟುಹಾಕಿದೆ. ಈ ಘಟನೆ ಸಂಬಂಧ ಇವತ್ತು ಹಲವು ಸಂಘಟನೆಗಳು, ಮುಖ್ಯವಾಗಿ ದಲಿತ ಸಂಘರ್ಷ ಸಮಿತಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂಥದ್ದು ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇದೆ. ಏನು ಆ ಹೋರಾಟಗಾರರು ಏನು ಹೇಳ್ತಾರೆ ಇವತ್ತಿನ ಘಟನೆಗಳ ಬಗ್ಗೆ? ಒಬ್ಬ ರಾಕೇಶ್ ಅನ್ನೋನು ಹೇಳೋ ಒಂದು ರೀತಿ ಚಪ್ಪಲಿ ಎಸೆಯುವಂಥ ಪ್ರಯತ್ನ ಮಾಡ್ದ, ಇನ್ನೊಬ್ಬ ಮಿಶ್ರಾ ಎಂಬುವನು ಕೂಡ ಇವತ್ತ ಇನ್ನೊಂದು ರೀತಿಯಲ್ಲಿ ಅಂಬೇಡ್ಕರ್ ವಿರುದ್ಧ ಅಸಹನೆಯನ್ನು ಹೊರಹಾಕಿದ್ದಾನೆ. ಈ ಎಲ್ಲ ವಿಚಾರಗಳನ್ನು ಕೇಳೋಣ. ಇವಾಗ ಮಾವಳ್ಳಿ ಶಂಕರ್ ಅವರು ನಮ್ಮೊಂದಿಗಿದ್ದಾರೆ. ಸರ್, ಏನು ಈ ಘಟನೆಗಳು ನಡೀತಾ ಇದ್ದಾವೆ ದೇಶದಲ್ಲಿ, ಸೊ ಈ ಸಂಬಂಧಪಟ್ಟಂಗೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಮೊದಲನೇದಾಗಿ ಈ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿರುವಂತಹ ಗವಾಯಿಯವರ ಮೇಲೆ ನಡೆದಿರುವಂತಹ ಈ ಒಂದು ಹೇಯ ಕೃತ್ಯವನ್ನು ಖಂಡಿಸಿ ಇವತ್ತು ನಮ್ಮ ಎಲ್ಲ ಜನಪರ ಚಳವಳಿಗಳು, ಸಾಹಿತಿಗಳು, ಬರಹಗಾರರು ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಸಾಂಕೇತಿಕವಾಗಿ ಇವತ್ತು ಮಾಡ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ಹೋರಾಟವನ್ನು ನಾವು ಕೈಗೆತ್ಕೊಳ್ತೀವಿ. ಸೊ ಈಗ ಏನು ಗವಾಯಿಯವರನ್ ಒಬ್ಬ ತಳಸಮುದಾಯದಿಂದ ಬಂದಿರುವಂತಹ ಒಬ್ಬ ನ್ಯಾಯಮೂರ್ತಿಯವರ ಮೇಲೆ ಈ ರೀತಿಯ ಒಂದು ಘಟನೆ ನಡೆದಿರುವಂಥದ್ದು ಇಡೀ ಭಾರತೀಯ ನ್ಯಾಯಾಂಗಕ್ಕೆ ನಡೆ ಆಗಿರುವಂಥ ಬಹುದೊಡ್ಡ ಘೋರ ಅಪಚಾರ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಕಳೆದ ಹತ್ತು ವರ್ಷಗಳಿಂದೀಚೆಗೆ ದೇಶದಲ್ಲಿ ನಡೀತಾ ಇರುವಂತಹ ಘಟನಾವಳಿಗಳನ್ನು ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿ ಆರ್ ಎಸ್ ಎಸ್ ಪ್ರಣೀತ BJP ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ನ್ಯಾಯಾಂಗ ಅಷ್ಟೇ ಅಲ್ಲ, ಇಡೀ ಸಂವಿಧಾನದ ಎಲ್ಲ ಏನು ಸಂಸ್ಥೆಗಳಿದ್ದಾವೆ ಅವುಗಳ ಮೇಲೆ ದಾಳಿಗಳಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಮನುವಾದಿ ಮನಸ್ಸುಗಳು ಈ ಆಯಾಕಟ್ಟಿನ ಜಾಗಗಳಲ್ಲಿ ಇವತ್ತು ಕುಳಿತುಕೊಂಡಿದ್ದಾವೆ. ಇಡೀ ದೇಶವನ್ನು ಬ್ರಾಹ್ಮಣವಾದಿಗಳ ಕೈಯಲ್ಲಿ ತೆಗೆದುಕೊಂಡು ಹೋಗುವಂತಹ ಒಂದು ದೊಡ್ಡ ಸಂಚು ಈ ದೇಶದಲ್ಲಿ ನಡೀತಾ ಇದೆ. ಅದಕ್ಕೆ ಮುಖ್ಯ ಅವರ ದಾಳಿ ಇರೋದು ಈ ದೇಶದ ಸಂವಿಧಾನದ ಮೇಲೆ. ಆ ಸಂವಿಧಾನವನ್ನು ಮುನ್ನಡೆಸ್ತಾ ಇರುವಂಥವರು ಅಂಬೇಡ್ಕರ್ವಾದಿ ಚಿಂತನೆಗಳನ್ನು ಇಟ್ಕೊಂಡಿರುವಂತಹ ಗವಾಯಿ ಅಂಥವರು. ಗವಾಯಿ ಅವ್ರ ಮೇಲೆ ಯಾಕೆ ಅವರಿಗೆ ಸಿಟ್ಟು ಅಂದರೆ, ಅವರು ಸಂವಿಧಾನದ ಆಶಯಗಳನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ತಾಯಿಯವರು ಕಳೆದ ಈ ಆರ್ ಎಸ್ ಎಸ್ ಅನ್ನುವಂತಹ ಒಂದು ಜೀವ ವಿರೋಧಿ ಸಂಸ್ಥೆ ಹಮ್ಮಿಕೊಂಡಿರುವಂತಹ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳ ತಾಯಿಯವರು ಆ ಏನು ಆರ್ ಎಸ್ ಎಸ್ ಅವರು ಆಹ್ವಾನಿಸಿದ್ರು ಕೂಡ ಅದನ್ನು ನಿರಾಕರಣೆ ಮಾಡಿದ್ದು ಅವರಿಗೆ ಬಹು ದೊಡ್ಡ ರೀತಿಯ ಹಿನ್ನಡೆ ಅದು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅದನ್ನು ಅವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದರ ಜೊತೆಗೆ ನ್ಯಾಯಮೂರ್ತಿಗಳು ಇತ್ತೀಚೆಗೆ ಹೇಳ್ತಾ ಇರುವಂತಹ ಘಟನೆಗಳೇನಿದ್ದಾವೆ, ಇಲ್ಲಿ ಸಂವಿಧಾನನೇ ಹೊರತು ಬುಲ್ಡೋಜರ್ ನ್ಯಾಯ ನಡೆಯೋದಿಲ್ಲ ಇಲ್ಲಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸೊ ಜೊತೆಗೆ ಆ ಖಜುರಾಹೋ ಪ್ರಕರಣದಲ್ಲೇ ಆಗಿರ್ಬೋದು, ಅದು ಎ ಎಸ್ ಐಗೆ ಸಂಬಂಧಪಟ್ಟಂಥ ವಿಷಯ. ಆ ವಿಷಯದ ಬಗ್ಗೆ ನಾವು ಯಾವುದೇ ರೀತಿಯಲ್ಲಿ ಹಸ್ತಕ್ಷೇಪ ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ಹಂಗಿದ್ರೆ ನೀವು ವಿಷ್ಣುವಿನ ಧ್ಯಾನ ಮಾಡಿ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು ಕಾನೂನಾತ್ಮಕವಾಗಿ ಹೇಳಿರುವಂಥದ್ದು. ಅದು ಅದು ಯಾವುದೇ ಸಮುದಾಯವನ್ನು ಹರ್ಟ್ ಮಾಡೋದಕ್ಕೆಲ್ಲ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ದೇಶದ ಒಟ್ಟು B J P, R S S ಮತ್ತು ಸಂಘ ಪರಿವಾರ ಸಂಪೂರ್ಣವಾಗಿ ಈ ದೇಶವನ್ನು ಮನುವಾದಿ ವ್ಯವಸ್ಥೆಗೆ ತೆಗೆದುಕೊಂಡು ಹೋಗುವಂತಹ ಬಹುದೊಡ್ಡ ಸಂಚನ್ನು ಎಣೆದಿದ್ದಾರೆ. ಸೊ ಹಾಗಾಗಿ ಇದರ ವಿರುದ್ಧ ಭಾರತದ ಜನ ಎಚ್ಚೆತ್ಕೊಳ್ಬೇಕು, ಭಾರತೀಯರು ಎಚ್ಚೆತ್ಕೊಳ್ಬೇಕು. ಕೇವಲ ನ್ಯಾಯಮೂರ್ತಿಗಳ ಮೇಲೆ ಈ ಘಟನೆ ಆಗಿದೆ ಅಂತೇಳಿ ಸುಮ್ಮನೆ ಕೂತ್ರೆ ನಾಳೆ ಅದು ನಾಳೆ ನಮ್ಮ ಮನೆಗೂ ಬರುತ್ತೆ. ಇವತ್ತು ಇನ್ನೊಂದು ಜರ್ಮನಿ ಆಗುತ್ತೆ, ಇದು ಇನ್ನೊಂದು ಜರ್ಮನಿ ಆಗುತ್ತೆ. ಅಥವಾ ಯಾವ ರೀತಿಯಲ್ಲಿ ಇವತ್ತು ಗಾಜಾದಲ್ಲಿ ಪ್ಯಾಲೆಸ್ಟೈನ್ಗಳ ಮೇಲೆ ಇಸ್ರೇಲಿಗಳು ಮಾಡ್ತಾ ಇರುವಂಥ ದಾಳಿ ಇದೆ, ಅದು ಮತ್ತೆ ಭಾರತೀಯರ ಮನೆ ಮನೆಗಳಲ್ಲಾಗುತ್ತೆ ಅನ್ನೋದನ್ನು ಭಾರತೀಯರು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಸಂಘ ಪರಿವಾರದ ಸಂಚನ್ನು ನಾವು ತೀವ್ರವಾಗಿ ಅದನ್ನು ಖಂಡಿಸಬೇಕು ಮತ್ತು ಇಂಥ ಜನ ದೇಶದ್ರೋಹಿ ಮತ್ತು ಸಂವಿಧಾನ ವಿರೋಧಿ ಈ ಸಂಘ ಪರಿವಾರವನ್ನು ಸಂಪೂರ್ಣವಾಗಿ ನಾವು ಮೂಲೋತ್ಪಾಟನೆ ಮಾಡಬೇಕು. ನಾವು ಮೂಲೋತ್ಪಾಟನೆ ಅದರ ಆಶಯಗಳನ್ನು ಅದರ ಆಶಯಗಳನ್ನು ಮೂಲೋತ್ಪಾಟನೆ ಮಾಡಬೇಕು ಅನ್ನುವಂಥ ವಿಚಾರ ಇವತ್ತು ಭಾರತೀಯರ ಮುಂದೆ ಆಯ್ಕೆ ಇದೆ. ನಾವು ಆಯ್ಕೆ ಮಾಡ್ಕೊಳ್ಬೇಕಾಗಿದ್ದು ಇವತ್ತು ಸಂವಿಧಾನನ ಅಥವಾ ಮನುದ ಮನುವಾದನ, ಈ ಎರಡರ ಆಯ್ಕೆ ಇವತ್ತು ಜನರ ಮೇಲೆ, ಜನರ ಮುಂದೆ ಇದೆ. ಜನ ಆಯ್ಕೆ ಮಾಡ್ಕೊಳ್ಬೇಕಾಗಿರುವಂಥದ್ದು ಅದು ಸಂವಿಧಾನವನ್ನು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಇಂಥ ಪ್ರಕರಣಗಳು ನೂರಾರು ಆಗ್ತಾ ಇದ್ದಾವೆ. ಯಾಕಂದರೆ ಇಡೀ ಕರ್ನಾಟಕ, ಈಗ ಕರ್ನಾಟಕದಲ್ಲೇ ಇಲ್ಲಿ ಜಸ್ಟಿಸ್ ಭೀಮಯ್ಯನವರು ಒಬ್ಬ ತಳ ಸಮುದಾಯದಿಂದ ಬಂದಂತಹ ಒಬ್ಬರು, ಅವರು ಹಿರಿಯ ವಕೀಲರು, ಕರ್ನಾಟಕದ ನ್ಯಾಯಮೂರ್ತಿಗಳಾಗಿದ್ದಾಗ ಅವರನ್ನು ಅತ್ಯಂತ ಅವರ ವಿರುದ್ಧ ತುಂಬ ದೊ ಇಲ್ಲಿನ ಜಾತಿವಾದಿ ವಕೀಲರುಗಳು ಅವರನ್ನ ಅವಮಾನಗೊಳಿಸಿದ್ರು ಆ ಸಂದರ್ಭದಲ್ಲಿ. ಅದು ನಮ್ಮ ಕಣ್ಮುಂದೆ ಇದೆ ಇಲ್ಲಿ. ಹೀಗಾಗಿ ಇಂಥ ಹಲವಾರು ಪ್ರಕರಣಗಳು ನಡೀತಾನೆ ಇರುತ್ತವೆ. ಇದಕ್ಕೆಲ್ಲ ಉತ್ತರ ಅಂದರೆ ಅವರಿಗೆ ಸಂವಿಧಾನ ಅರಗಿಸಿಕೊಳ್ಳಲಾರದಂಥ ಬಹುದೊಡ್ಡ ರೀತಿಯ ಒಂದು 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 ವಿಚಾರ ಆಗಿರೋದ್ರಿಂದ ನಾವು ಇವು ಸಂವಿಧಾನದ ಉಳಿವಿಗಾಗಿ ಮತ್ತು ಭಾರತದ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಭಾರತೀಯಲ್ಲೆಲ್ಲ ಎಲ್ಲರೂ ಇವತ್ತು ಒಗ್ಗಟ್ಟಾಗಿ ನಾವು ಇದರ ವಿರುದ್ಧ ನಾವು ನಿಂತ್ಕೋಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು.
ಸರ್, ಇದು ರಾಕೇಶ್ ಕಿಶೋರ್ದು ಒಂದಾದರೆ ಈಗ ಅನಿಲ್ ಮಿಶ್ರಾ ಅನ್ನೋನು ಗ್ವಾಲಿಯರ್ ಏನು ಮಧ್ಯಪ್ರದೇಶದ ಗ್ವಾಲಿಯರ್ ಹೈಕೋರ್ಟ್ ವಕೀಲ ಮಾಜಿ ಅಧ್ಯಕ್ಷನಾಗಿದ್ದಂಥವನು, ವಕೀಲ ಒಕ್ಕೂಟದವನು, ಅವನು ಹೇಳ್ತಾನೆ ಅಂಬೇಡ್ಕರ್ ಎಂಬುವರು ಕೊರ ಕೊಳಕು ಮನುಷ್ಯ, ಸುಳ್ಳುಗಾರ, ಬ್ರಿಟಿಷ್ ಏಜೆಂಟ್ ಮತ್ತು ಹೈಕೋರ್ಟಿನ ಆವರಣದಲ್ಲಿ ಪ್ರತಿಮೆ ಸ್ಥಾಪನೆ ಮಾಡೋಕ್ಕೆ ಬಿಡೋದಿಲ್ಲ, ಮತ್ತು ಇವತ್ತು ಸವರ್ಣೀಯರಿಗೆ ಆಗ್ತಿರೋ ಅನ್ಯಾಯಗಳಿಗೆ ಅಂಬೇಡ್ಕರ್ ಕಾರಣ, ಈ ರೀತಿಯೆಲ್ಲ ಒಂದು ಅಸಹನೆಯನ್ನು ತೋಡ್ಕೊಂಡಿದ್ದಾರೆ. ಈ ಬೆಳವಣಿಗೆಗಳು ಅವತ್ತೇ ಏನು ವಕೀಲ ಚಪ್ಪಲಿ ಎಸೆದ ದಿನವೇ ನಡೆದಿದ್ದೆನ್ನು ಎಂಬುದು ಕೂಡ ಆಗಿರುವಂಥದ್ದು. ಇದಕ್ಕೇನು ಹೇಳ್ತೀರಾ ಸರ್?
ಅಲ್ಲ, ಈಗ ಆ ಯಾರು ಆ ವ್ಯಕ್ತಿ ಮಾತಾಡಿದ್ದಾನೆ ಅವನ ನೀಚತನದ ಪರಮಾವಧಿ ಅದು ಅವನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಭಾರತ ಇಷ್ಟೊಂದು ಘನತೆಯಿಂದ ಮತ್ತು ಶಾಂತಿಯಿಂದ ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ಕಾರಣ ನಮ್ಮ ಸಂವಿಧಾನ. ಇದು ಇವತ್ತಿನ ಪ್ರಶ್ನೆ ಅಲ್ಲ, ಇಡೀ BJP ಮತ್ತು ಆರ್ ಎಸ್ ಎಸ್ ಅಲ್ಲಿರುವಂಥವರ ಎಲ್ಲರ ಮನಸ್ಥಿತಿ ಇದೇ ಇದೆ. ಕೇವಲ ಅವನು ಸಾಂಕೇತಿಕ ಮಾತ್ರ, ಇಡೀ ಬಿ ಜೆ ಪಿಯಲ್ಲಿರುವಂತಹ ಎಲ್ಲರ ಮನಸ್ಥಿತಿಗಳು ಇದೇ ಇದ್ದಾವೆ. ಅದರಿಂದ ನಾವು ಒಂದು ಅಕ್ಕಿಯನ್ನು ನಾವು ಬೆಂದಿದೆ ಅಂತ ನೋಡೋದಲ್ಲ, ಇಡೀ ಬಿ ಜೆ ಪಿಯ ಮನಸ್ಥಿತಿನೇ ಆ ರೀತಿ ಇರೋದ್ರಿಂದ ಅದನ್ನು ನಾವು ಪ್ರತ್ಯೇಕಿಸಿ ನೋಡೋ ಹಂಗಿಲ್ಲ. ಇವತ್ತು ನೋಡಿ, ರಾಜಸ್ಥಾನದಲ್ಲಿ ಸುಮಾರು ಮೂವತ್ತು ವರ್ಷಗಳ ಹಿಂದೆನೇ ಮನು ಪ್ರತಿಮೆಯನ್ನು ಇಟ್ಟಿದ್ದಾರೆ. ಇವತ್ತಿಗೂ ಕೂಡ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇಡೋಕ್ಕೆ ಬಿಡ್ತಾ ಇಲ್ಲ. ಸೊ ಇಂಥ ಒಂದು ಸಂದರ್ಭ ಇರುವಾಗ ಇಂಥ ವ್ಯಕ್ತಿತ್ವಗಳು, ಇಂಥ ಕೊಳಕು ಮನಸ್ಸುಗಳು ಅಥವಾ ಮಾನಸಿಕವಾಗಿ ಏನು ನೀಚತನವನ್ನು ಹೊಂದಿರುವಂಥವರು, ಇವರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಅದರಿಂದ ಇಂಥವ್ರು ಮಾತಾಡ್ತಾ ಇರ್ತಾರೆ. BJP ಒಂದು ಕಡೆ ಇಂಥವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇರುತ್ತೆ. ನೋಡಿ, ಪ್ರಧಾನಮಂತ್ರಿಗಳೇನೆ ಘಟನೆ ಆಗಿ ಸುಮಾರು ಎಷ್ಟೋ ಗಂಟೆಗಳಾದ ಮೇಲೆ ಅದಕ್ಕೆ ಪ್ರತಿಕ್ರಿಯಿಸ್ತಾರೆ. ಇದೇ ಹೋಮ್ ಮಿನಿಸ್ಟ್ರ್ ಏನು ಹೇಳಿದ್ರು ಪಾರ್ಲಿಮೆಂಟ್ನಲ್ಲಿ ಇತ್ತೀಚೆಗೆ? ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ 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 ಅನ್ನೋದೇ ಒಂದು ದೊಡ್ಡ ಪ್ಯಾಷನ್ ಆಗಿಬಿಟ್ಟಿದೆ. ಅದ್ರ ಬದಲು ದೇವ್ರ ಹೆಸ್ರು ಹೇಳಿದರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಂತ ಈ ಮನುಷ್ಯನೇ ಹೇಳ್ದ ಅಂದಮೇಲೆ ಇನ್ನು ಬಿ ಜೆ ಪಿಯ ಮತ್ತು ಆರ್ ಎಸ್ ಎಸ್ನ ಸಂಘ ಪರಿವಾರದ ಮನಸ್ಥಿತಿ ಏನು ಅನ್ನೋದನ್ನು ನಾವು ಊಹೆ ಮಾಡ್ಕೊಳ್ಬೋದು. ಇದಕ್ಕೆ ಉತ್ತರ ಜನರು ಎಚ್ಚೆತ್ಕೊಳ್ಬೇಕು, ಜನ ಚಳವಳಿಗಳು ಎಚ್ಚೆತ್ಕೊಳ್ಬೇಕು, ಭಾರತೀಯರು ಎಚ್ಚೆತ್ಕೊಂಡು, ಅದರಲ್ಲೂ ಕೂಡ ವಿಶೇಷವಾಗಿ ತಳ ಸಮುದಾಯಗಳು, ಹಿಂದುಳಿದ ಜಾತಿಗಳು ಮತ್ತು ಸಮುದಾಯ ಧಾರ್ಮಿಕ ಅಲ್ಪಸಂಖ್ಯಾತರು ಇದರ ಬಗ್ಗೆ ತೀವ್ರ ಸ್ವರ ತೀವ್ರವಾಗಿ ನಾವು ಸಂಘಟನೆಗಳು ಗೊಳ್ಳದೆ ಹೋದರೆ ಇಂಥ ದುಷ್ಟಶಕ್ತಿಗಳು ಮತ್ತೆ ಮತ್ತೆ ಇವು ಈ ರೀತಿಯ ಮಾತಾಡೋದಕ್ಕೆ ಅನುಕೂಲ ಆಗುತ್ತೆ.
Okay sir, ಇದಿಷ್ಟು Mavalli Shankar ಅವರ ಮಾತುಗಳು. ಇದು BJP ಅಧಿಕಾರಕ್ಕೆ ಬಂದ ನಂತರದಲ್ಲಿ BJP ನಾಯಕರು ಏನು ತಮ್ಮ ಹೇಳಿಕೆಗಳನ್ನು ಕೊಡುವುದಕ್ಕೆ ಶುರು ಮಾಡಿದ ನಂತರದಲ್ಲಿ ಈ ರೀತಿ ಬೆಳವಣಿಗೆಗಳು ಹೆಚ್ಚಾಗ್ತಿದೆ ಎಂಬುದು ಅವರ ಅಭಿಪ್ರಾಯ ಮತ್ತು ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ BJP ಎಂಬುದು ಕೂಡ ಅವರ ಆರೋಪ. ಕ್ಯಾಮರಾ ಪರ್ಸನ್ ಪಾಂಡು ಜೊತೆ ಯತಿರಾಜ್ ಬೇಲಹಳ್ಳಿ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.